ಪಾಲ್ಗೊಂಡಿರುವಂತ ಪೂಜ್ಯರಾದ ಸಂಗನಬಸವ ಶಿವಾಚಾರ್ಯರಲ್ಲಿಯೂ, ಅದೇ ರೀತಿ ಬಹಳ ಸುಂದರವಾಗಿ ಮಾತನಾಡಿದಂತ ನಮ್ಮ ಶ್ರೀಮಂತ್ ದುದ್ಗಿಯವರಲ್ಲಿಯೂ, ಗಣ್ಯ ವ್ಯಾಪಾರಸ್ಥರಾದಂತ ನಮ್ಮ ಅಲೋಕ್ ಬಡದಾಡ್ ಅವರಲ್ಲಿಯೂ ಮತ್ತು ಮಲ್ಲು ರಾಂಪುರ್ ಮಠ ಅವರಲ್ಲಿಯೂ, ನಮ್ಮ ಶಿವು ಗುರಿಕಾರ್ ಅವರಲ್ಲಿಯೂ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಎಲ್ಲ ಯುವ ಮಿತ್ರರಲ್ಲಿಯೂ ತಮ್ಮೆಲ್ಲರಲ್ಲಿಯೂ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು. ಬಹುಶಃ ಇವತ್ತ ಆಲ್ಮೇಲ್ದಲ್ಲಿ ಇಡೀ ದಿವಸ ರಾಮನವಮಿ ಬರ್ತಿತ್ತು, ಹಿಂಗ ಹಾಕಿದ್ದಿಲ್ಲ. ಯಾವಾಗ ರಾಮ ಮಂದಿರ ಆಯ್ತಿಲ್ಲ, ರಾಮ ಮಂದಿರ ಆದ ಬಳಿಕ ಬಹಳ ಚೆನ್ನಾಗಿ ಎಲ್ಲರೂ ಜಾಗೃತಿ ಆಗ್ಯಾರ ಅನ್ಸಕತೈತಿ ನನಗೆ, ಯಾಕೋ ಏನೋ ಗೊತ್ತಿಲ್ಲ. ಅದು ಎಂದ ಒಂದ್ ಏನೋ ಕೆಲಸ ಆಗ್ಬೇಕಾದ್ರೆ, ಒಂದು ಕಾರ್ಯ ಆಗ್ಬೇಕಾದ್ರೆ ಒಂದು ಕಾರಣ ಇರ್ತೈತಿ ಯಾವಾಗ್ಲೂ. ಆ ಕಾರ್ಯ ಆಗ್ಬೇಕಾದ್ರೆ ಕಾರಣ ಇರ್ಬೇಕು. ಕಾರಣ ಯಾರಂತ ಕೇಳಿದ್ರೆ ರಾಮ. ಇವತ್ ಕಾರ್ಯ ಯಾರಿಂದ ಆಗೈತೆ ಅಂತ ಕೇಳಿದ್ರೆ ಆಲ್ಮೇಲದ ರಾಮ ಮಂದಿರದ ಕಡೆ ಆಗೈತೆ. ನಾನು ನಿಮ್ಗೆಲ್ಲರಿಗೂ ರಾಮ ಅಂತ ಕರ್ಕೊಂಡು ಬರ್ತೇನೆ. ಯಾಕಂತ ಕೇಳಿದ್ರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರೆ ಭಗವದ್ಗೀತೆಯೊಳಗೆ. ಯಾವಾಗ ಧರ್ಮ ಹ್ರಾಸ ಆಗ್ತದಲ್ಲ, ಅವಾಗ ಭಗವಂತ ಯಾವುದೇ ಒಂದು ರೂಪವನ್ನ ತಾಳಿ ಜಗತ್ತಿಗೆ ಬಂದು ಜನರ ಮನೋಭೂಮಿಗೆ ಎಂಬ ಹೊಲವನ್ನ ಹಸನು ಮಾಡುವಂತ ಕೆಲಸವನ್ನ ಮಾಡ್ತಾನಂತ. ಇಷ್ಟೊತ್ತು ಮಟ್ಟ ನಮ್ಮ ಅಲೋಕ್ ಅವರು, ಶ್ರೀಮಂತ್ ಅವರು, ನಮ್ಮ ಪೂಜ್ಯರು ಹೇಳಿದ್ರಲ್ಲ, ಹೇಳಿದ್ರಿ. ರಾಮನ ಒಂದು ಮುಖ್ಯವಾದಂತ ಒಂದೇ ಒಂದು ಮಾತು ನಾವು ನೆನ್ಪಿಟ್ಕೋಬೇಕಾಗಿ ನೀವು ಆಗ್ಲಿ ಹೇಳಿದಿರಿ ಈಗಾಗ್ಲೇ. ಏನ್ ನೆನ್ಪಿಡ್ಬೇಕಂತ ಮಾತು ಅಂತ ಕೇಳಿದ್ರೆ ಪಿತೃವಾಕ್ಯ ಪರಿಪಾಲನೆ. ಒಬ್ಬ ದಶರಥ ಮಹಾರಾಜ ಹೇಳ್ಬಿಟ್ಟ, ಏನೋ ಅವರ ಒಂದು ಹೊಟ್ಟೆ ಕಿಚ್ಚಿತ್ತಲ್ಲಿ ಆ ಮಾತು ಬೇರೆ, ಅದನ್ನ ಬಿಡೋಣ. ಆ ಒಂದು ಮಾತಿಗಾಗಿ ಹದಿನಾಲ್ಕು ವರ್ಷ ಯಾರು ವನವಾಸಕ್ಕೆ ಹೋದ್ರು ಅಂತ ಕೇಳಿದ್ರೆ ರಾಮ, ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗಿ ಬಂದ. ಇದರಿಂದ ನಾವೇನ್ ತಿಳ್ಕೊಬೇಕು? ರಾಮ ಅಷ್ಟೇ ಹೋಗಬಾರ್ದು, ನಮ್ಮ ಮನೆಯೊಳಗೆ ನಮ್ಮ ತಂದೆ ತಾಯಿಗೆ ಹಂಗ ಆಗ್ಲಾರ್ದಂಗ ನಾವು ನೋಡ್ಕೋಬೇಕು, ಅವ್ರ ಆಜ್ಞೆ ಪಾಲಿಸ್ಬೇಕು. ಅದು ನಿಜವಾದ ಏನಂತ ಕೇಳಿದ್ರೆ ರಾಮನವಮಿ. ಇಲ್ಲಾಂದ್ರ ಅವ್ರನ್ನ ಎಲ್ಲರೂ ಹೊಲ್ದಾಗ ಕೊಂಪ್ಯಾಗ ಇಟ್ಟು ನಾವ್ ರಾಮ ಶ್ರೀರಾಮ್ ಜಯ ರಾಮ ಅನ್ಕೊಂಡ್ ಹೊಂಟ್ರೆ ಯಾವ್ದು ಉಪಯೋಗ ಆಗಂಗಿಲ್ಲ ಅದು ನನ್ ಕೇಳಂಗಿತ್ತಂದ್ರ. ಅದಕ್ಕ ರಾಮನ ಮುಖ್ಯವಾದ ಪರಿಪಾಲನೆ ಅಂತ ಕೇಳಿದ್ರೆ ಪಿತೃವಾಕ್ಯ ಪರಿಪಾಲನೆ. ಬಹುಶಃ ಅಂತ ಇವತ್ ಸಂಸ್ಕಾರ ಇವತ್ ನೋಡಿದಾಗ ಎಲ್ಲಾರು ಬಹಳ ನೀವೆಲ್ಲಾರು ಟೆಂಪರರಿ ಒಂದ್ ದಿವಸ ಸ್ವಾಮಿಗಳಾಗಿರ ಅನ್ಸಕತೈತಿ ನನಗೆಲ್ಲ. ಕಾವಿ ಬಟ್ಟೆ ಹಾಕೊಂಡ್ಬಿಟ್ರಿ ಶಿಸ್ತು, ಆ ಬಹಳ ಖುಷಿ ಆಗಾಕತ್ತದ. ಇಂಥ ವಾತಾವರಣ ನಮ್ಮ ಆಲ್ಮೇಲ್ದ ಬಂತಂತ ಕೇಳಿದ್ರೆ ಬಹಳ ಚಲೋ ಆಗ್ತತಿ. ಈಗ ಬರೋ ಇನ್ನೊಂದ್ ಎರಡು ತಿಂಗಳದಾಗ ಬಹುಶಃ ಬಸವ ಜಯಂತಿ ಬರ್ತೈತಿ. ಅದನ್ನು ಕೂಡ ಹಿಂಗ ನೀವೆಲ್ಲರೂ ಯುವಕರು ಮನಸ್ಸು ಮಾಡಿದ್ರೆ ಮತ್ತೊಂದು ಅದ್ದೂರಿ ಮತ್ತೊಂದು ಜಯಂತಿಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ತಾವೆಲ್ಲ ಅದನ್ನ ಮನಸ್ಸಿನಾಗ ಇಟ್ಕೊಳ್ರಿ. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕಾಗ್ಯದ ನಾನು ಇವತ್ತು, ನೀವೆಲ್ಲಾರು ಕೂಡಿರಿ, ಬಸವೇಶ್ವರ ಸರ್ಕಲ್ ನಿರ್ಮಾಣ ಮಾಡ್ಬೇಕಾಗ್ಯದ. ನಿಮ್ಮೆಲ್ಲರ ಹೊಣೆಗಾರಿಕೆ ಅದು, ಕೇವಲ ನಮ್ದಷ್ಟೇ ಅಲ್ಲ. ಯಾರು ಅಂತ ಕೇಳಿದ್ರೆ ನಮ್ಮ ಆಲ್ಮೇಲದ ಸಮಸ್ತ ಎಲ್ಲ ಯುವ ಮಿತ್ರರಿಗೆ ನಾನು ಮತ್ತೊಮ್ಮೆ ವಿನಂತಿ ಮಾಡ್ಕೊಂತೇನೆ. ಆ ಬಸವ ಸರ್ಕಲ್ ಅನ್ನು ಬಹಳ ಚಂದ ನಾವೆಲ್ಲ ಮಾಡಿ ಬಹುಶಃ ನಾ ಭೂತೋ ನಾ ಭವಿಷ್ಯದ ಕಾರ್ಯಕ್ರಮವನ್ನು ಮಾಡೋಣ ಅನ್ನುವಂತ ಮಾತನ್ನ, ಅದಕ್ಕೆಲ್ಲ ನೀವು ತನು ಮನ ಧನದಿಂದ ಸೇವೆಯನ್ನು ಮಾಡಿ ಅದರಲ್ಲಿ ಕೂಡ ಕೃತಾರ್ಥರಾಗಿ ನೀವೇನದಿರಿ ಅನ್ನುವಂಥದ್ದನ್ನ ಆಲ್ಮೇಲ್ಕ ತೋರಿಸ್ಕೋಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೇರಿರುವಂತ ತಮ್ಮೆಲ್ಲರಿಗೂ ಇವತ್ತು ಕೇವಲ ಜ್ಞಾನ ಒಂದೇ ಇಲ್ಲ, ಮೆರವಣಿಗೆ ಒಂದೇ ಇಲ್ಲ, ಪ್ರಸಾದದ ವ್ಯವಸ್ಥೆಯನ್ನು ಕೂಡ ನೀವೆಲ್ಲ ಮಾಡಿದ್ದೀರಿ. ಇದನ್ನೆಲ್ಲ ನೋಡಿದ್ರೆ ಈ ಬಿಸಿಲ ಬಹುಶಃ ನಿಮ್ಗೆ ಬಿಸಿಲ ಹತ್ತಿಲ್ಲ ಅನಿಸ್ತದ ನನಗೆ. ಪೂರ್ತಿ ನಿಮ್ಮೊಳಗೆ ರಾಮ್ ತುಂಬ್ಯಾನ. ಏ ರಾಮ ಹೈ ಕಾಮ್ ನೈ ಹೈ, ಕಾಮ್ ಹೈ ರಾಮ್ ನೈ ಹೈ ಅಂತ ಹೇಳ್ತಾರಲ್ಲ, ಹಂಗ ಎಲ್ಲಿ ರಾಮ ಅದಾನಲ್ಲ ಅಲ್ಲಿ ಬೆಳಕಿರ್ತದೆ, ಬೆಳಕಿರ್ತತಿ ಅಂತ ಹೇಳ್ತಾರಲ್ಲ, ಹಂಗ ಇವತ್ತು ಬೆಳಕು ತುಂಬಿದೆ ನಮ್ಮ ಎಲ್ಲ ಯುವಕರಲ್ಲಿ. ಅವ್ರಿಗೆ ಬಿಸಿಲು ಹತ್ತಿಲ್ಲ, ಅವ್ರಿಗೆ ಏನು ಕಂಡಿಲ್ಲ ಇವತ್ತ. ಅದಕ್ಕಿಂತ ಶಕ್ತಿಯನ್ನ ಭಗವಂತ ಕೊಟ್ಟು ಕಾಪಾಡ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನಾನು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು ಬಸವೇಶ್ವರ.